Hello friends, welcome back to the channel Krupa Malnad. ನಾನು ಕೃಪಾ. ನಾನು ಎಡಿಟಿಂಗ್ ಮಾಡ್ತಾ ಕುತ್ಕೊಂಡಿದ್ದೆ. ಸಂಜೆ ನಮ್ಮ ಮನೆಯವರು ಕಾಫಿ ಮಾಡಿಕೊಂಡು, ನಮ್ಮನೆ ಹತ್ರ ಒಂದು ಹೊಸದು ಬೋಂಡ ಅಂಗಡಿ ಆಗಿದೆಯಂತೆ, ಅಲ್ಲಿ ಕಡಲೆಬೇಳೆ ವಡ ತೊಗೊಂಡು ಬಂದಿದ್ದರು. ಅವತ್ತು ನಮ್ಮ ಮನೆ ಪಾಲಿಶಿಗೆ ಬಂದಿದ್ದರು ಗೊತ್ತಾ, ಅವ್ರು ಹೇಳ್ತಾಯಿದ್ರು ಚೆನ್ನಾಗಿರುತ್ತೆ ಅಂತ. ಅವತ್ತು ಅವರಿಗೆ ತಂದು ಕೊಟ್ಟಿದ್ವಿ. ನಾನು ಒಂದೇನೋ ತಿಂದಿದ್ದೆ, ಅವತ್ತು ಅವರಿಗೆ ಕೊಟ್ಟಿದ್ವಿ. ಇವತ್ತು ನಮ್ಮ ಮನೆಯವರು ಅವರಿಗೆ ಯಾಕೋ ಹಸಿವಾಗಿತ್ತಂತೆ, ಹಾಗಾಗಿ ಮಸಾಲ ಮಂಡಕ್ಕಿ ಮಾಡಿಕೊಂಡು ಕಾಫಿ ಮಾಡಿಕೊಂಡು ಹಾಗೆಯೇ ವಡ ತೊಗೊಂಡು ಬಂದಿದ್ದಾರೆ. ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ. ಟೈಮು 5:15 5:30 ಏನೋ ಆಗಿಬಿಟ್ಟಿತ್ತು. ನಾನು ಎರಡು ವೀಡಿಯೋನಾದರೂ ಎಡಿಟ್ ಮಾಡೋಣ ಅಂತ ಕುತ್ಕೊಂಡು ಮಾಡ್ತಾಯಿದ್ದೀನಿ. ನನ್ನ ಹತ್ರ ಏನಾಗಿದೆ ಅಂದರೆ, ಅವಾಗೆಲ್ಲ ತುಂಬ ವೀಡಿಯೋಗಳು ಇರ್ತಾಯಿತ್ತು, ಬ್ಯಾಕಪ್ ವೀಡಿಯೋಗಳು ಅಂತ. ಇವಾಗ ನನ್ನ ಹತ್ರ ಬ್ಯಾಕಪ್ ವೀಡಿಯೋಗಳು ತುಂಬ ಕಮ್ಮಿ ಆಗಿಬಿಟ್ಟಿದೆ. ಎರಡೋ ಮೂರೋ ವೀಡಿಯೋ ಇದೆ ಅಷ್ಟೇ. ನನ್ನ ಹತ್ರ ಯಾವಾಗಲೂ 7-8 ವೀಡಿಯೋಗಳು ಇರ್ತಾಯಿತ್ತು. ಅಡುಗೆ ಮನೆ ಮಾಡಬೇಕಿದ್ರೆ ನಾನು ವೀಡಿಯೋನೇ ಶೂಟ್ ಮಾಡ್ಕೊಂಡಲೇ ಇಲ್ಲಲ್ಲ, ಹಾಗಾಗಿ ನನ್ನ ಹತ್ರ ಬ್ಯಾಕಪ್ ವೀಡಿಯೋಗಳೇ ಇಲ್ಲ. ಹಾಗಾಗಿ ಈಗ ಎವ್ರಿ ಡೇ ವೀಡಿಯೋ ಮಾಡ್ಕೊಂಡಲೇಬೇಕು. ನಾನು ಅವಾಗ ಏನು ಮಾಡ್ತಾಯಿದ್ದೆ ಅಂದರೆ, ಯಾವಾಗಾದರೂ ಒಂದೊಂದು ದಿನ ಬೇಡ ಅನಿಸ್ದಾಗ ವೀಡಿಯೋನ ಒಂದೊಂದು ದಿನ ಸ್ಕಿಪ್ ಕೂಡ ಮಾಡಿಬಿಡ್ತಾಯಿದ್ದೆ. ಇಲ್ಲ 2 ದಿನದ್ದು ಸೇರಿಸಿ ಒಂದಿನ ವೀಡಿಯೋನ ಹಾಕ್ತಾಯಿದ್ದೆ. ಶ್ರೇಯುಗೂ ಅಂತೇಳಿ ನಮ್ಮ ಮನೆಯವರು ವಡಾನ ತಂದು ಇಟ್ಟಿದ್ದರು, ಅವನಿಗೆ ಕೊಡು, ಮಸಾಲ ಮಂಡಕ್ಕಿ ಮಾಡಿ ಕೊಡು ಅಂತ ಹೇಳಿ. ನಾನು ಅವ್ನು ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಇದ್ದೆ. ಅವನು ಬರೋ ಥರ ಕಾಣಲೇ ಇಲ್ಲ. ಹಾಗಾಗಿ ಅವನು ಗೋಬಿ ಮಾಡಿಕೊಡು ಅಂತ ಹೇಳಿದ್ದ. ಗೋಬಿ ತಂದು ಆಲ್ರೆಡಿ 3-4 ಡೇಸ್ ಆಗೋಗಿತ್ತು. ತುಂಬ ಚೆನ್ನಾಗಿತ್ತು ಗೋಬಿ ಮಾತ್ರ, ತುಂಬ ಎಳೇದಿತ್ತು. ಅವನು ಹೆಚ್ಚಿ ಎಲ್ಲ ಮಾಡಿ ಕೊಡ್ತೀನಿ, ನೀನು ಮಾಡಿಕೊಡು ಮಮ್ಮಿ ಅಂತ ಹೇಳಿದ್ದ. ಹ್ಞೂ ಅಂತ ಹೇಳಿದ್ದೆ. ಅವನನ್ನು ಕಾದು ಕಾದು ಇಟ್ಟೆ, ಅವನು ಬರಲೇ ಇಲ್ಲ. ಈಗ ನಾನೇ ಗೋಬಿನ ಹೆಚ್ಕೊತಾ ಇದ್ದೀನಿ.
ಗೋಬಿನ ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ. ಶ್ರೇಯು ಬರ್ತಾನೆ ಅಂತ ಕಾಯ್ತಾ ಇದ್ದೆ, ಅವನು ಅಷ್ಟೊತ್ತಾದರೂ ಬರಲೇ ಇಲ್ಲ. ಗೋಬಿ ಕರೆದಿಡೋಣ ಅಂತ ಈಗ ಗೋಬಿಗೆ ನಾನು 1 ಕಪ್ಪಷ್ಟು ಮೈದಾ ಹಿಟ್ಟು ಹಾಕಿದ್ದೀನಿ. ಅಲ್ಲ, 1.5 ಕಪ್ಪಷ್ಟು ಮೈದಾ ಹಿಟ್ಟು, 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಕಾರ್ನ್ಫ್ಲೋರನ್ನ ಹಾಕ್ಬೋದು, ಆದರೆ ಅದು ಜಿಗುಟದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಮೈದಾ ಹಿಟ್ಟು ಅಕ್ಕಿ ಹಿಟ್ಟನ್ನು ಹಾಕ್ತೀನಿ. ಮತ್ತು ನಾನು ಹಿಟ್ಟನ್ನು ತುಂಬ ಹಾಕಲ್ಲ, ಒಂದು ಸ್ವಲ್ಪ ಬೈಂಡಿಂಗಿಗೆ ಮಾತ್ರ ಹಾಕ್ತೀನಿ. ತುಂಬ ಹಾಕಬೇಡಿ, ಒಂಥರ ನಾರು ಥರ ಆಗುತ್ತೆ. ಅಲ್ಲಲ್ಲಿ ಗೋಬಿ ಈ ಥರ ಕಾಣ್ತಾ ಇರಬೇಕು ನೋಡಿ, ಈ ಥರ ಕಾಣ್ತಾ ಇರಬೇಕು. ಜಸ್ಟ್ ಅದು ಸ್ವಲ್ಪ ಬೈಂಡಿಂಗಿಗೆ ಮಾತ್ರ ನಾನು ಹಾಕ್ತೀನಿ. ಹಾಗೆ ಉಪ್ಪು ಮತ್ತು ಅರಿಶಿನ, ಸಾರಿ, ಖಾರದ ಪುಡಿ ಹಾಕಿ ಅದನ್ನು ನಾನು ಕಲಸಿದ್ದೀನಿ ಅಷ್ಟೇ. ನಾನು ಹೋದ ವರ್ಷದ ಖಾರದ ಪುಡಿ ಒಂದು ಸ್ವಲ್ಪ ಇತ್ತು, ಅದನ್ನೇ ಹಾಕಿದೆ. ಕೆಲವೊಬ್ಬರೆಲ್ಲ ಕಲ್ಲರೆಲ್ಲ ಹಾಕ್ತಾರೆ, ಕಲ್ಲರ್ ಯಾವುದನ್ನು ಹಾಕಬೇಡಿ. ನೀವು ಬರೀ ಖಾರದ ಪುಡಿ ಹಾಕಿದ್ರೆ ಸಾಕು, ಕಲರ್ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನನಗೆ ಹಾಗಾಗಿನೇ ಆ ಸ್ಟ್ರೀಟ್ಗಳಲ್ಲೆಲ್ಲ ಮಾರ್ತಾರಲ್ವ ಆ ಗೋಬಿನ ನಾನು ತಿನ್ನೋದಿಲ್ಲ. ಮನೇಲೂ ಮಾಡಿದಾಗ ನನಗೆ ತುಂಬ ಇಷ್ಟ ಆಗಲ್ಲ ಗೋಬಿ, ಆದರೆ ಇವತ್ತು ತುಂಬ ಚೆನ್ನಾಗಿತ್ತು.
Hello, good evening, welcome back. ಹೇಳಿದ್ದೀನಿ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ನಮ್ಮನೆಯವರು ಮಸಾಲ ಮಂಡಕ್ಕಿ ಮಾಡಿದ್ರಲ್ಲ, ನನಗೆ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತು. ಆಮೇಲೆ ಗೋಬಿ ಮಾಡ್ಲೋ ಬೇಡವೋ, ಮಾಡ್ಲೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಶ್ರೇಯು ಪಾಪ ಬಂದಾಗಿಂದ ಮಾಡೇ ಕೊಟ್ಟಿಲ್ಲ. ಅವನು ಏನಂದಿದ್ದ ಗೊತ್ತಾ, 4 ಗಂಟೆಗೆ ಬರ್ತೀನಿ ಮಮ್ಮಿ, ಇಬ್ಬರು ಸೇರಿ ಗೋಬಿ ಮಾಡೋಣ ಅಂತ ಹೇಳಿದ್ದ. ಹ್ಞೂ ಅವ್ನು ಬರ್ತಾನೆ ಅಂತ ನಾನು ಕಾದು ಕಾದು ಇಟ್ಟೆ. ಅವ್ರ ಡ್ಯಾಡಿ ಮಸಾಲ ಮಂಡಕ್ಕಿ ಮಾಡಿದ್ರಲ್ಲ, ಆ ಪಾತ್ರೆನ ಹಾಗೆ ಇಟ್ಟಿದ್ದಾರೆ, ಯಾವುದೋ ಪಾತ್ರೆ ಸಿಕ್ಕಿಲ್ಲ ಅನಿಸುತ್ತೆ. ಈ ಕುಕ್ಕರಲ್ಲಿ ಮಸಾಲ ಮಂಡಕ್ಕಿ ಮಾಡಿದ್ದಾರೆ, ಚೆನ್ನಾಗಾಗಿತ್ತು ಮಸಾಲ ಮಂಡಕ್ಕಿ. ಅದಾಗ ನಾನು ಅವನಿಗೆ ಮಾಡ್ಕೊಡೋಣ ಅಂತ ಇಟ್ಟಿದ್ದೆ, ತೊಳೆಯಕ್ಕೆ ಹಾಕಿದ್ರು, ನಾನು ಮತ್ತೆ ಅವ್ನು ಬಂದರೆ ಮಾಡ್ಕೊಡೋಣ ಅಂತ ಇಟ್ಟಿದ್ದೆ. ಅವನೇನು ಇಷ್ಟೊತ್ತಾದರೂ ಬಂದಿಲ್ಲ. ಹಾಗಾಗಿ ಅತ್ಲ ಗೋಬಿನಾದರೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಸರಿಯಾಗಿಲ್ಲ ಅವ್ರಿಗೆ, ಯಾಕೋ ಗೊತ್ತಿಲ್ಲ. ಅಲ್ಲ, ಬಂದಿದ್ದು ಲೇಟ್ ಆಗಿತ್ತು ಅವರು. ಆಮೇಲೆ ಊಟನೂ ಒಂದು ಚೂರೇ ಮಾಡಿದ್ರು, ನೀರು ಕುಡಿದು ಕುಡಿದು ಅವರು ಫ್ರಿಜ್ಜಲ್ಲಿ ನೀರು ಇಟ್ಕೊಂಡು ಒಯ್ದಿದ್ರು ಊರಿಗೆ ಹೋಗ್ತಾ. ಆ ನೀರನ್ನ 2 ಲೀಟ್ರ್ ನೀರು ಕುಡ್ದಿದ್ದಾರೆ, ಅವರಿಗೆ ಹೊಟ್ಟೆ ತುಂಬ್ದಂಗೆ ಅನಿಸಿದೆ. ಹಾಗಾಗಿ ಅವರು ಊಟನೂ ಸರಿಯಾಗಿ ಮಾಡಲಿಲ್ಲ, ಒಂದು ಚೂರೇ ಮಾಡಿದ್ರು. ಅವ್ರಿಗೆ 4 ಗಂಟೆ ಅಷ್ಟೇ ಹಸಿವಾಗಕ್ಕೆ ಶುರುವಾಯ್ತಂತೆ. ಹಾಗಾಗಿ ಹೋಗಿ ಅಂಗಡಿಗೆ ಹೋಗಿ ಮಂಡಕ್ಕಿ ತಂದು, ಖಾರ ಇದು ಏನದು ಶೇಂಗಾ ಬೀಜ ತೊಗೊಂಡು ಅಲ್ಲಿ ವಡ ಮಾಡ್ತಾಯಿದ್ರು. ವಡನೂ ತೊಗೊಬಂದಿದ್ದಾರೆ, 4 ವಡ ತಂದಿದ್ರು. ಶ್ರೇಯುಗೆ 2 ಇಟ್ಟಿದ್ದೀನಿ, ಅವನೇನು ತಿನ್ನಲ್ಲ ಅದನ್ನು. ಇಲ್ಲ ಅನ್ಕೊಂಡಿದ್ದೆ ಇದೇ ವಡಾನ ಒಂದು ಬಾಕ್ಸಿಗೆ ಹಾಕಿ ಇಟ್ಟಿದ್ದಾರೆ. ನಾನು ಇದೇನಪ್ಪ ಅಂತ, ಶ್ರೇಯು ಏನು ವಡ ತಿನ್ನೋದಿಲ್ಲ, ನೀನೇ ತಿನ್ನು ಅಂದರು. ನನಗೂ ಬೇಡ, ನನಗೆ ಇಷ್ಟ್ರ ಮೇಲೆ ತಿಂದರೆ ಮತ್ತು ನನಗೆ ಹೊಟ್ಟೆ ಒಂಥರ ತುಂಬ್ದಂಗೆ ಅನಿಸ್ಬಿಡುತ್ತೆ. ಹಂಗೆ ಕಾಫಿ ಬೇರೆ ಕುಡ್ದ ಅದ್ರಾಗ ಒಂದು ಐದಾರು ಚಮಚದಷ್ಟು ಅಷ್ಟೇ ನಾನು ಮಂಡಕ್ಕಿ ತಿಂದೆ, ಒಂದು ವಡ ತಿಂದೆ. ನಂಗೆ ಅದೇ ಒಂಥರ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತಾ ಇದೆ. 2-3 ದಿನದಿಂದ ಗಂಟು ಬಿದ್ದಿದ್ದ, ಮಾಡಿಕೊಡು ಮಾಡಿಕೊಡು ಅಂತ. ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಹೇಳಿದೆ. ಇವತ್ತು ಮಾಡೇ ಕೊಡು ಅಂತ ಹೇಳಿದ್ದ. ಹಾಗಾಗಿ ಅವ್ನು ಬರ್ತಾನೆ ಅಂತ ಕಾದೆ, ಅವ್ನು ಬರಲಿಲ್ಲ. ಮತ್ತು ನಾನೇ ಮಾಡೋಕ್ಕೆ ಶುರು ಮಾಡಿದೆ. ನಿಮಗೆ ಚಿಮ್ನಿ ಹಾಕಿದ್ದೀನಲ್ಲ, ಸೌಂಡ್ ಕೇಳುತ್ತೋ ಇಲ್ಲ ಗೊತ್ತಿಲ್ಲ. 6:35 ಆಗಿದೆ, ಇಷ್ಟೊತ್ತಾದರೂ ಬಂದಿಲ್ಲ. 4 ಗಂಟೆಗೆ ಬರ್ತೀನಿ ಅಂತ ಹೋದ ಹುಡುಗ. ಅವನು ನಂಬ್ಕೊಂಡು ನಾನು ಮಾಡಿದ್ರೆ ಅಷ್ಟೇ. ಅದೇ ಈಗ ಕರೆದಿಡ್ತೀನಿ, ಅವ್ನು ಬಂದ ತಕ್ಷಣ ಮಾಡಿ ಕೊಡ್ತೀನಿ.
ಗೋಬಿ ಕರಿದ ಆಗಿತ್ತು ಅಷ್ಟೇ. ಜೊತೆಗೆ ಶ್ರೇಯು ಕೂಡ ಬಂದ. ಅವನೊಂದು ಸ್ವಲ್ಪ ಡ್ರೈ ಗೋಬಿನೇ ತೆಗೆದಿಡು ಅಂತ ಹೇಳಿದ್ದ, ಅವನು ಅದನ್ನು ತೆಗೆದಿಟ್ಟಿದ್ದೆ. ಹಾಗೆ ನಾನೀಗ ಮಂಡಕ್ಕಿ ಮಾಡಿದ್ರಲ್ಲ ನಮ್ಮ ಮನೆಯವರು, ಅದೇ ಕುಕ್ಕರಿಗೇ ಮತ್ತು ತೊಳೆಯೋದು ಏನಕ್ಕೆ ಅಂತ ಹೇಳಿ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ನ ನಾನು ಗೋಬಿ ಕರಿದೆ ಅಲ್ಲ, ಅದರಲ್ಲಿ ಒಂಚೂರು ಕರಿದುಬಿಟ್ಟು ನಾನು ಇದಕ್ಕೆ ಹಾಕಿದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸನ್ನ ಹಾಕಿದ್ದೀನಿ, ಸ್ವಲ್ಪ ಖಾರ ಇರಲಿ ಅಂತ. ಗೋಬಿಗೆ ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ಹಾಗಾಗಿ ಈಗ ಟೊಮೆಟೊ ಕೆಚಪ್ನ ಜಾಸ್ತಿ ಹಾಕಬೇಕು. ಆನಂತರ ಸ್ವಲ್ಪ ಸೋಯಾ ಸಾಸು ಹಾಗೆಯೇ ವೆನೆಗರ್ನ ಹಾಕಿದ್ದೀನಿ. ವೆನೆಗರ್ ಒಂದು ಮುಚ್ಚಳ ಇದೆಯಲ್ಲ, ಅದರಲ್ಲಿ ಒಂದು ಮುಚ್ಚಳ ಹಾಕಿದ್ದೀನಿ. ಅದನ್ನು ತುಂಬ ಹಾಕಬೇಡಿ. ಸೋಯಾ ಸಾಸು ಅಷ್ಟೇ, ತುಂಬ ಹಾಕಿದ್ರೆ ಕಪ್ಪು ಬಂದುಬಿಡುತ್ತೆ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಒಂದು 5-6 ಡ್ರಾಪ್ ಅಷ್ಟು ಹಾಕಿದ್ದೀನಿ. ತುಂಬ ನೀವು ಇದನ್ನು ಕೆಚಪ್ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ. ಹಾಗೆಯೇ ನಾನು ಒಂಚೂರು ಹಳೇದೊಂದು ಕೆಚಪ್ ಇತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕಿದೆ. ತುಂಬ ಡ್ರೈ ಆದರೂ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ gobimanchurian ರೆಡಿಯಾಗಿದೆ.
ಹಾಗೆ ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೆ, ಅವರು ಬರಲಿಲ್ಲ. ನಾನು ಶ್ರೇಯು ಗೋಬಿನ ತಿಂದ್ವಿ. ಅದು ಬಿಸಿ ಬಿಸಿ ಇರ್ತಾ ಚೆನ್ನಾಗಿರುತ್ತೆ. ಹಾಗೆ ಅವರಿಗೆ ರಾತ್ರಿ ಅದನ್ನು ಬಿಸಿ ಮಾಡಿ ಕೊಟ್ಟೆ ಅವ್ರು ಬಂದ ಮೇಲೆ. ಹಾಗೆ ನಮ್ಮ ಮನೆಯವರ ಅಣ್ಣ ಕೂಡ ಬಂದಿದ್ದರು ಬೆಂಗಳೂರಿಂದ. ಅವರು ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗೋದಕ್ಕೆ ಅಂತ ಬಂದಿದ್ದರು. ಇವತ್ತು ನಮ್ಮ ಮನೆಯವರು ಅವರು ಗೃಹ ಪ್ರವೇಶಕ್ಕೆ ಹೋಗ್ತಾರೆ. ನಾನು ಹಾಗಾಗಿ ರೊಟ್ಟಿ ಮಾಡೋದಕ್ಕೆ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ದೋಸೆಗೆ ನೆನೆಸೋದೇ ಮರ್ತುಬಿಟ್ಟೆ. ಹಾಗಾಗಿ ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗೆ ಬದನೆಕಾಯಿ ಇತ್ತು, ಒಂದು ಬದನೆಕಾಯಿ ಬಜ್ಜಿ ಮಾಡ್ತೀನಿ. ಹಾಗೆ ಹೆಸರು ಕಾಳನ್ನ ಮೊಳಕೆ ಕಟ್ಟಿದ್ದೆ, ಈಗ ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಶ್ರೇಯು ಬರೀ ಮೊಳಕೆ ಬರ್ಸಿರೋ ಹೆಸರು ಕಾಳನ್ನು ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಕೊಟ್ಟರೆ ತಿಂತಾನೆ, ಅದು ಚೆನ್ನಾಗಿರುತ್ತೆ ಕೂಡ. ಹಾಗಾಗಿ ಅದನ್ನು ಒಂಚೂರು ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಗಿಡದಲ್ಲೇ ಬದನೆಕಾಯಿ ಬಿಟ್ಟಿತ್ತು. ನಿನ್ನೆ ಸಂಜೆ ನಾನು ನಮ್ಮ ಮನೆಯವರು ಕೊಯ್ದಿಟ್ಟಿದ್ವಿ. ಇವತ್ತು ಬದನೆಕಾಯಿ ಬಜ್ಜಿ, ಸಾರಿ ಬದನೆಕಾಯಿ ಪಲ್ಯ ಮಾಡ್ತೀನಿ. ಹಾಗೆ ಒಂದೇ ಬದನೆಕಾಯಿ ಇತ್ತು, ಅದರದ್ದು ಬಜ್ಜಿ ಕೂಡ ಮಾಡ್ತೀನಿ. ಅಮ್ಮನ ಮನೆಯಿಂದ ತಂದಿರೋ ಬದನೆಕಾಯಿ ಖಾಲಿ ಆಯಿತು ಇವತ್ತಿಗೆ. ಅಮ್ಮ ಅದೇ ಅಂತ ಇದ್ರು, ಮತ್ತೆ ಬಿಟ್ಟಿದ್ದಾವೆ ಅಂತ ಹೇಳ್ತಾಯಿದ್ರು, ದೊಡ್ಡ ದೊಡ್ಡವು 4 ಬದನೆಕಾಯಿ ಅಂತ ಹೇಳ್ತಾಯಿದ್ರು. ನಾನು ಅಮ್ಮನ ಹತ್ರ ಬೀಜ ಇಸ್ಕೊಂಡು ಬಂದಿದ್ದೆ, ಬೀಜ ಹಾಕಿದ್ದೀನಿ. ಇವಾಗ ಬೀಜ ಕೂಡ ಚೆನ್ನಾಗಿ ಎದ್ದಿದ್ದಾವೆ. ನಾನು ಈ ಸಲ ಈ ಬದನೆ ಗಿಡ ಎಲ್ಲ ತೆಗೆದುಬಿಟ್ಟು ಬರೀ ಆ ಬಜ್ಜಿ ಬದನೆಕಾಯಿದ್ದು ಗಿಡನ ಹಾಕ್ತೀನಿ. ಹಾಗೆ ಈ ಹಸಿರು ಕಲರ್ದು ನಂಗೆ ಅಷ್ಟಿಷ್ಟ ಆಗಿಲ್ಲ. ಈ ಕಲರ್ದು ಸ್ವಲ್ಪ ದೊಡ್ಡ ದೊಡ್ಡದಾಗುತ್ತೆ ಬದನೆಕಾಯಿ, ಹಸಿರು ಕಲರ್ದು ಬರೀ ಅದರಲ್ಲಿ ಬೀಜ ಮಾತ್ರ ಇರುತ್ತೆ. ಹಾಗಾಗಿ ಆ ಗಿಡಗಳನ್ನೆಲ್ಲ ತೆಗಿಯೋಣ ಅಂತ ಹೇಳಿ ಅದ್ರ ಬೀಜನ ನಾನು ಹಾಕಿಲ್ಲ. ಆ ಗಿಡಗಳನ್ನ ಕೂಡ ಇನ್ನೂ ತೆಗಿತೀನಿ. ಇನ್ನು ಮಳೆಗಾಲಕ್ಕೆಲ್ಲ ಗಿಡಗಳನ್ನ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂದೊಂದೇ ಗಿಡಗಳನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ತರಕಾರಿ ಬೆಳಿತೀನೋ ಏನೋ ನನಗೂ ಗೊತ್ತಿಲ್ಲ. ಪಲ್ಯಕ್ಕೆ ನಾನು ಸ್ವಲ್ಪ ಪುಟಾಣಿ ಹಾಗೆಯೇ ಕಡಲೆಬೇಳೆ, ಒಂದೇ ಒಂದು ಸಣ್ಣ ಈರುಳ್ಳಿ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಈ ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಅವತ್ತು ತೊಂಡೆಕಾಯಿ ಎಣ್ಗಾಯಿ ಪಲ್ಯ ಮಾಡಿದ್ದೆಲ್ಲ, ಸ್ವಲ್ಪ ಆ ಥರ ಮಾಡೋಣ ಅಂತ. ಅದು ಚೆನ್ನಾಗಿ ಬೆಂದ ನಂತರ ನಾನು ಅದಕ್ಕೆ ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಒಂದು 2 ಎಸಳಷ್ಟು ಬೆಳ್ಳುಳ್ಳಿ, ಆಮೇಲೆ ಕಾಯಿ ತುರಿ ಹಾಕಿ ಒಂಚೂರು ಅದು ಹಸಿ ವಾಸನೆ ಹೋಗೋ ತನಕ ಅದನ್ನು ಹುರಿತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಎದ್ದು ಬಂದರು. ನಾನಿವತ್ತು ಬೇಗ ಎದ್ದಿದ್ದೆ, 5 ಗಂಟೆಗೆ ಎದ್ದಿದ್ದೆ, ಯಾಕಂದರೆ ಕೆಲಸ ಆಗೋದಿಲ್ಲ ಅಂತ. ಟೀ ಮಾಡಿದೆ ಒಂದು ಸಲ, ಹಾಲು ಪೂರ್ತಿ ಒಡೆದು ಹೋಗ್ಬಿಡ್ತು. ಮತ್ತೆ ಒಂದು ಸಲ ನೋಡೋಣ ಅಂತ ಸ್ವಲ್ಪ ಮಾಡಿದೆ, ಅದು ಕೂಡ ಒಡೀತು. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಹೊಸ ಹಾಲು ತೊಗೊಂಬನ್ನಿ ಅಂತ ಹೇಳಿದೆ. ಯಾಕೋ ಏನೋ ಗೊತ್ತಿಲ್ಲ, ಸೆಕೆಗೋ ಏನೋ ಗೊತ್ತಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿರೋ ಹಾಲೇ ಒಡೆದೋಗ್ಬಿಡ್ತು. ಆಮೇಲೆ ನಮ್ಮ ಮನೆಯವರು ಹೋಗಿ ಹಾಲು ತೊಗೊಬಂದು ಟೀ ಕುಡಿದು ಅವರು ಊರಿಗೆ ಹೋಗಿ ಬೇಗ ಬರ್ತೀನಿ ಅಂತ ಹೋದರು. ಅವ್ರ ಅಣ್ಣ ಇದ್ದಾರೆ ಮನೇಲೇ. ಶ್ರೇಯನು ಕೂಡ ಬೇಗನೆ ಎದ್ದಿದ್ದ, ಅವನು ಆ್ಯಸ್ ಯೂಶುವಲ್ ಮೊಬೈಲ್ ನೋಡ್ತಾ ಇದ್ದಾನೆ. ನಾನೀಗ ಅವರಿಗೆ ಟೀ ಮಾಡಿ ಕೊಟ್ಟೆ. ನಮ್ಮ ಮನೆಯವರು ಊರಿಗೆ ಹೋದರು. ಈಗ ನಾನೀಗ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಉಕ್ರಿಕೆ ಕೂಡ ಅನ್ನನ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿ ಇಟ್ಟಿದ್ದೀನಿ. ಅದನ್ನು ಈಗ ಮತ್ತೆ ಬೇಯೋದಕ್ಕೆ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟನ್ನೆಲ್ಲ ಹಾಕಬೇಕು. ಪಲ್ಯ ಮಾಡೋಣ ಅಂತ ಪಲ್ಯನ ಮಾಡ್ತಾಯಿದ್ದೀನಿ.
ಡಸ್ಟ್ಬಿನ್ನು ಹೊರಗಿಡಿ, ಈಗ ದನ ಬರೋ ಟೈಮು.
ಡಸ್ಟ್ಬಿನ್ ನಮಗೆ.
ಮತ್ತೆ ಏನಾಗುತ್ತೆ ಮಮ್ಮಿ? ಪಲ್ಯ ತಿಂತೀಯಾ? ಬಜ್ಜಿ ಮಾಡ್ಬೇಕು. ಟೀ ಕುಡ್ದು ಬಜ್ಜಿ ಮಾಡಲಾ? ಹಾಂ.
ಹಾಗೆಯೇ ಪಲ್ಯ ಕೂಡ ಆಯಿತು. ನಾನು ಉಳ್ಳೆಗಳನ್ನ ಕೂಡ ಮಾಡಿ ಇಟ್ಕೊಂಡೆ. ಟೀ ಕುಡಿದ್ಬಿಟ್ಟು ರೊಟ್ಟಿ ಮಾಡೋಣ ಅಂತ ಹೇಳಿ. ನಮ್ಮನೆಯವರು ಊರಿಂದ ಬೇಗ ಬರ್ತೀನಿ ಅಂತ ಹೇಳಿದಾರಲ್ಲ, ಮತ್ತು ಅವರು ಗೃಹ ಪ್ರವೇಶ ಕೂಡ ಬೇಗ ಹೋಗಬೇಕಾಗಿತ್ತು. ಹಾಗಾಗಿ ಅದಕ್ಕೇ ನಾನು ಬೇಗ ಎದ್ದಿದ್ದೆ. ಒಂದು ಎಡವಟ್ಟು ಆಯಿತು, ಏನು ಅಂತ ನೀವು ವಿಡಿಯೋನ ಕೊನೆ ತನಕ ನೋಡಿ ಗೊತ್ತಾಗುತ್ತೆ. ಸ್ವಲ್ಪ ಯಾಕೋ ಏನದು ಶುಂಠಿ ಟೀ ಕುಡಿಯೋಣ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಈಗ ಟೀನ ಮಾಡ್ಕೊತಾ ಇದ್ದೀನಿ. ನೆನ್ನೆ ಮಾಡಿರೋ ನುಗ್ಗೆಕಾಯಿ ಸಾಂಬಾರಿತ್ತು, ಹಾಗಾಗಿ ಇವತ್ತು ಸಾಂಬಾರೇನು ಮಾಡೋದು ಬೇಡ ಅಂತ ಸಾಂಬಾರನ್ನ ಮಾಡಲ್ಲ ನಾನು, ಅದನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಶ್ರೇಯು ಹೋಗ್ತೀಯಾ ಗೃಹ ಪ್ರವೇಶಕ್ಕೆ ಅಂತ ಕೇಳಿದೆ, ಅವ್ನು ಹೋಗೋದಿಲ್ಲ ಅಂತ ಹೇಳ್ದ. ಹಾಗಾಗಿ ನೆನ್ನೆದೇ ಸಾಂಬಾರಿದೆ ಊಟ ಮಾಡ್ತೀಯಾ ಅಂದೆ. ಆಯಿತು ಮೊಸರು ಹಾಕ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳ್ದ. ಇವತ್ತು ಅಕ್ಷಯ ತೃತೀಯ ಇತ್ತು ಅವತ್ತು. ನಾನು ಮನೇಲಿ ಯಾರೂ ಇರೋದಿಲ್ಲಲ್ಲ, ಹಾಗಾಗಿ ನಾನೇನು ಹಬ್ಬ ಆ ಥರ ಏನೂ ಮಾಡಲಿಲ್ಲ. ಮತ್ತು ನಮ್ಮಲ್ಲೂ ಏನಾದರೂ ಹಬ್ಬ ಅಂತ ಏನೂ ಮಾಡೋದಿಲ್ಲ. ಹಾಗಾಗಿ ನಾನು ಸುಮ್ಮನೆ ಜಸ್ಟ್ ಒಂದು ಶ್ರೇಯು ನಾನು ಇಬ್ಬರೇ ಇದ್ವಲ್ಲ, ಹಾಗಾಗಿ ಸ್ವಲ್ಪ ಪಾಯಸ ಮಾತ್ರ ಮಾಡಿದೆ. ತುಂಬ ಸಿಂಪಲಾಗಿ ಅಕ್ಷಯ ತೃತೀಯನ ನಾವು ಆಚರಣೆ ಮಾಡಿದ್ವಿ. ಎಲ್ಲರೂ ಬೆಳ್ಳಿ ಬಂಗಾರ ಅಂತೆಲ್ಲ ಶಾಪಿಂಗಿಗೆ ಹೋಗ್ತಾರೆ. ನಾವು ಅಕ್ಷಯ ತೃತೀಯ ದಿನ ಏನೂ ಇಲ್ಲ, ಶಾಪಿಂಗು ಇಲ್ಲ, ಏನೂ ಇಲ್ಲ. ಮನೇಲೇ ನಾನು ನನ್ನ ಮಗ ಇದ್ವಿ ಅಷ್ಟೇ. ನಾನು ಶ್ರೇಯಿಗೆ ಒಂದು 4 ರೊಟ್ಟಿ ಮಾಡಿಕೊಡು, ಆಮೇಲೆ ನಾನು ರೊಟ್ಟಿ ಮಾಡ್ತಾ ಬೇಯಿಸ್ತೀನಿ, ನೀನು ತಿಂಡಿ ತಿನ್ಬೋದು ಅಂತ ಹೇಳಿದೆ. ನಾನು ದನ ಬಂದಿತ್ತು, ಹೋಗಿ ಮುಸ್ರೆ ಬಕೆಟ್ ಇಟ್ಟು ಬರೋಷ್ಟೊತ್ತಿಗೆ ನನ್ನ ಮಗ ಅದು ಈ ಥರ ಇದನ್ನು ರೊಟ್ಟಿ ಮಿಷನ್ನನ್ನೇ ಮುರಿದು ಹಾಕ್ಬಿಟ್ಟಿದ್ದಾನೆ. ಅದು ವೆಲ್ಡ್ ಮಾಡಿಸಿದ್ವಿ ಒಂದ್ಸಲ, ಅಲ್ಲೇ ಕಟ್ಟಾಗಿತ್ತು ನೋಡಿ, ಇವತ್ತು ಕೂಡ ಅಲ್ಲೇ ಕಟ್ಟಾಗಿದೆ. ನನಗೆ ಒಂದು ನಿಮಿಷ ತಲೆ ಕೆಟ್ಟಂಗೆ ಆಗ್ಬಿಡ್ತು. ರೊಟ್ಟಿ ಬೇರೆ ಮಾಡ್ಕೊಂಡಿದ್ದೀನಿ, ಇದನ್ನು ಹೆಂಗೆ ರೊಟ್ಟಿ ಮಾಡಲಿ ಅಂತ. ನನಗೆ ಕೈ ರೊಟ್ಟಿ ಆಗಲಿ ಉದ್ದದಕ್ಕಾಗಲಿ ಏನೂ ಬರೋದಿಲ್ಲ. ರೊಟ್ಟಿ ಮಿಷನಲ್ಲಿ ಮಾತ್ರ ನಂಗೆ ರೊಟ್ಟಿ ಮಾಡೋಕ್ಕೆ ಬರುತ್ತೆ. ಆಮೇಲೆ ಹಳೇದು ಒಂದು ರೊಟ್ಟಿ ಮಿಷನ್ ಇತ್ತು, ಮೈದ್ನರ ಮನೇದು ಅದು ರೊಟ್ಟಿ ಮಿಷನ್ ಆಗಿತ್ತು. ಅದು ರೊಟ್ಟಿ ಹೀಚ್ತಾನೆ ಇರಲಿಲ್ಲ. ಅದರಲ್ಲಿ ಪರವಾಗಿಲ್ಲ, ಒಂಚೂರು ರೊಟ್ಟಿ ಮಾಡಿಕೊಂಡು ಆ ನಂತರ ಈ ಥರ ಲಟ್ಟಣಿಗೆಯಲ್ಲಿ ಲಟ್ಟಿಸ್ತಾ ಇದ್ದೀನಿ. ನಾನು ಮೊನ್ನೆ ಚಪಾತಿ ಉದ್ದದು ಅಂತ ಹೇಳಿದ್ದೆ ಅಲ್ಲ, ಅವ್ರು ಹೇಳಿದ್ರು ನಾವು ಚಪಾತಿ ಲಟ್ಸೋದು ಅಂತ ಹೇಳ್ತೀವಿ ಅಂತ, ನಾವು ಚಪಾತಿ ಉದ್ದದು ಅಂತ ಹೇಳ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ನಂಗೆ ನಿಜ ಹೇಳ್ತೀನಿ, ಯಾಕಾದರೂ ಈ ರೊಟ್ಟಿ ಮಾಡೋಕ್ಕೆ ಮಾಡ್ಕಣ್ಣಪ್ಪ ಅನ್ನೋ ಥರ ಆಗ್ಬಿಡ್ತು. ನಾನು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ದೋಸೆ ಮಾಡೋಣ ಅಂದ್ಕೊಂಡಿದ್ದೆ, ಅದು ಯಾವುದೂ ಮಾಡೇ ಇರಲಿಲ್ಲ. ಆಮೇಲೆ ರೊಟ್ಟಿ ನೋಡಿ ಇವತ್ತು 5 ಪೈಸಾ 10 ಪೈಸಾ ರೊಟ್ಟಿ ಆಯಿತು. ಆದರೆ ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಗೊತ್ತಾ. ಈ ಕೈಯಲ್ಲೆಲ್ಲ ರೊಟ್ಟಿ ಮಾಡ್ತಾರೆ ಗೊತ್ತಾ, ಆ ಥರ ಪ್ರತಿಯೊಂದು ರೊಟ್ಟಿನೂ ಒಳ್ಳೆ ಪೂರಿ ಥರ ಉಬ್ತಾ ಇತ್ತು. ಆದರೆ ಮಿಷನ್ ಮಾತ್ರ ಗೋವಿಂದ ಆಯಿತು. ಆಮೇಲೆ ಮನೆಯವ್ರಿಗೆ ಕೊಟ್ಟು ಅವ್ರು ಒಂದೆರಡು ದಿನ ಬಿಟ್ಟು ಅದನ್ನು ವೆಲ್ಡ್ ಮಾಡಿಸ್ಕೊಂಡು ಬಂದಿದ್ದಾರೆ. ಅದಾದಮೇಲೆ ನಾನು ರೊಟ್ಟಿ ಇನ್ನೂ ಮಾಡಿಲ್ಲ, ಮಾಡಿದಾಗ ಅದನ್ನು ಕೂಡ ನಿಮ್ಮ ಜೊತೆ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ರೊಟ್ಟಿ ನೋಡೋದಕ್ಕೆ ಮಾತ್ರ ಶೇಪ್ ಇಲ್ಲ, ಯಾವಾಗಲೂ ನಾನು ರೊಟ್ಟಿ ರೌಂಡಾಗಿ ಬರ್ತಿತ್ತಲ್ಲ, ಇವತ್ತು ನೋಡಿ 5 ಪೈಸಾ 10 ಪೈಸಾ ರೊಟ್ಟಿ ಆಗಿದೆ. ನಾನು ದನಕ್ಕೆ ಮೊಸರೆ ಕೊಡ್ತಾ ಇದ್ದೆ, ಆವಾಗ ಖಟ್ ಅನ್ನೋ ಸೌಂಡ್ ಬಂತು. ನಾನೇನು ಅಂದ್ಕೊಂಡೆ, ಶ್ರೇಯು ರೊಟ್ಟಿ ಮಿಷನನ್ನು ಮಾಡ್ತಾ ಮಾಡ್ತಾ ಕೆಳಗಡೆ ಎಲ್ಲೋ ಕಾಲ ಮೇಲೆ ಗಿಲ್ ಮೇಲೆ ಕೆಡ್ಕೊಂಬಿಟ್ಟ ಅಂತ ನಾನು ಒಂದ್ಸಲ ಹೆದ್ರುಬಿಟ್ಟೆ. ನಾನು ಮಾಡಿದ್ರು ಹಾಗೆ ಮುರಿದು ಹೋಗ್ತಿತ್ತೋ ಏನೋ ಗೊತ್ತಿಲ್ಲ, ಆದರೆ ಅವನು ತುಂಬ ಶಕ್ತಿ ಬಿಟ್ಟು ರೊಟ್ಟಿ ಮಾಡಿದಾನೆ ಅನ್ಸುತ್ತೆ. ನನ್ನ ಮಗ ರೊಟ್ಟಿ ಮಾಡೋ ಇದರಲ್ಲಿ ರೊಟ್ಟಿ ಮಿಷನನ್ನೇ ಮುರಿದಾಕ್ಬಿಟ್ಟಿದ್ದಾನೆ, ಆ ಥರ ಆಯಿತು. ಆಮೇಲೆ ನನಗೆ ಭಾಳ ಕಷ್ಟ ಆಯಿತು ರೊಟ್ಟಿ ಮಾಡೋದಕ್ಕೆ. ಆಮೇಲೆ ಮಾಡಿದೆ, ಅದೇ ಅರ್ಧಂಬರ್ಧ ರೊಟ್ಟಿ ಮಿಷನಲ್ಲಿ ಮಾಡ್ಕೊಳೋದು, ಆಮೇಲೆ ಈ ಥರ ಉದ್ದಿ ಮಾಡಿದೆ. ರೊಟ್ಟಿ ಪಲ್ಯ ಚೆನ್ನಾಗಿತ್ತು ಅಂತ ನಮ್ಮ ಮನೆಯವರು ಎಕ್ಸ್ಟ್ರಾ ಅರ್ಧ ರೊಟ್ಟಿ ತಿಂದಿದ್ದರು. ಅದಕ್ಕೆ ಇನ್ನು ಉಳಿದಿರೋ ಅರ್ಧ ರೊಟ್ಟಿ ನನಗೆ ಕೊಟ್ಟಿದ್ದಾರೆ. ನನಗೆ ಇವತ್ತು 1.5 ರೊಟ್ಟಿ ತಿನ್ನಬೇಕಂತೆ ನಾನು. ಬಜ್ಜಿ ನೋಡಿ ಒಂಚೂರು ಉಳಿದಿಲ್ಲ, ಒಂದು ಸ್ವಲ್ಪ ಮಾತ್ರ ಉಳಿದಿದೆ. ನಾನು ಅದನ್ನು ಶ್ರೇಯು ಮಧ್ಯಾಹ್ನ ತಿಂತೀನಿ ಅಂದ, ಹಾಗಾಗಿ ಇಟ್ಟಿದ್ದೀನಿ. ಟೈಮ್ ನೋಡ್ಬೋದು, 10 ಗಂಟೆ ಆಗಿದೆ. ಶ್ರೇಯು ಆಟಾಡೋದಕ್ಕೆ ಹೋದ, ಅಲ್ಲ ಸಾರಿ ಟ್ಯೂಷನ್ನಿಗೆ ಹೋದ. ನಮ್ಮ ಮನೆಯವರು ಅವರಣ್ಣ ಗೃಹ ಪ್ರವೇಶಕ್ಕೆ ಹೋದರು. ನಂದು ಅಡುಗೆ ಮನೆ ಕೆಲಸ ಮಾತ್ರ ಏನೂ ಆಗಿಲ್ಲ. ಒಂದ್ಸಲ ಎಲ್ಲ ಹಾಗೆ ಕ್ಲೀನ್ ಮಾಡಿಕೊಂಡೆ. ಕೊಬ್ಬರಿ ಎಣ್ಣೆ ಖಾಲಿಯಾಗಿದೆ, ಅದನ್ನು ಕೂಡ ಹಾಕಬೇಕು. ಹಾಗೆ ದೇವ್ರ ದೀಪದ ಎಣ್ಣೆ ಕೂಡ ಖಾಲಿಯಾಗಿದೆ, ಅದನ್ನು ಬಾಟ್ಲಿಗೆ ಹಾಕಬೇಕು. ಇವತ್ತು ಅನ್ನ ಒಂದು ಮಾಡಿಕೊಂಡ್ರೆ ಸಹಿ ಅಂತ. ಆಮೇಲೆ ಹಬ್ಬದ ದಿನ ಅಲ್ವಾ, ಹಾಗೆ ಏನು ಹಬ್ಬ ಮಾಡೋದು ಅಂತ ಅನ್ನಿಸ್ತು ನನಗೆ. ಶ್ರೇಯು ಬಂದ ಮೇಲೆ ಕೇಳಿದೆ ನಾನು, ಪಾಯಸ ಮಾಡಲಾ ಅಂತ ಹೇಳಿ. ಹಾಂ ಮಾಡು ಅಂತ ಅಂದ. ಹಾಗಾಗಿ ಸ್ವಲ್ಪ ಶಾವಿಗೆ ಪಾಯಸನ ಮಾಡಿದೆ. ಶ್ರೇಯನ್ ಹಾಸ್ಟೆಲಲ್ಲಿ ತುಂಬ ಚೆನ್ನಾಗಿ ಪಾಯಸ ಮಾಡ್ತಾರಂತೆ. ಅವ್ನು ಬಂದಾಗಿಂದ ಹೇಳ್ತಾ ಇದ್ದಾನೆ, ಅದೇನೋ ಒಂದು ಬೆಲ್ಲ ಹಾಕಿ ಒಂದು ಪಾಯಸ ಮಾಡ್ತಾರಂತೆ ಅಮ್ಮ ಮಮ್ಮಿ, ನಾನು ಎರಡೆರಡು ತಟ್ಟೆ ಒಳಗೆ ಹಾಕ್ತಾರಂತೆ, 2 ಸಲ ಹಾಕ್ಸ್ಕೊಂಡು ಕುಡಿತೀನಿ ಪಾಯಸನ, ನೀನು ಒಂದಿನ ಮಾಡು ಅಂತ ಹೇಳ್ದ. ನಾನು ಏನದ್ರಲ್ಲಿ ಮಾಡ್ತಾರೆ ಅಂತ ಕೇಳಿದ್ರೆ ಅವನಿಗೆ ಗೊತ್ತಿಲ್ಲ. ಬೆಲ್ಲ ಹಾಕಿ ಪಾಯಸ ಮಾಡ್ತಾರೆ, ಬೆಲ್ಲ ಹಾಕಿ ಎಂತ ಹಾಕೋದು ಬೆಲ್ಲ ಹಾಕಿ ಪಾಯಸಕ್ಕೆ ಅಂತ ನಾನು ಗೋಧಿ ಕಡಿ ಅನಿಸುತ್ತೆ ಅಥವಾ ಏನೋ ನನಗೂ ಗೊತ್ತಿಲ್ಲ. ಹಾಗಾಗಿ ನಾನು ಒಂದಿನನೂ ಪಾಯಸ ಮಾಡಿರಲಿಲ್ಲ. ನಾನಿವತ್ತು ಶಾವಿಗೆ ಮತ್ತು ಸಾಬುದಾನ ಹಾಕಿ ಪಾಯಸ ಮಾಡ್ತೀನಿ ಅಂದೆ. ಆಯಿತು ಮಾಡು ಮಮ್ಮಿ ಅಂತ ಹೇಳ್ದ. ಹಾಗಾಗಿ ನಾನು ಸಾಬುದಾನನ ತೊಳೆದು ನೆನೆಸಿ ಇಟ್ಟಿದ್ದೀನಿ. ಆಮೇಲೆ ಪಾಯಸ ಮಾಡಬೇಕಿದ್ರೆ ತೋರಿಸ್ತೀನಿ ಹೇಗೆ ಮಾಡಿದೆ ಅನ್ನೋದನ್ನು ಕೂಡ.
ಹಾಗೆಯೇ ಅಕ್ಷಯ ತೃತೀಯಕ್ಕೆ ಎಲ್ಲ ಬೆಳ್ಳಿ ಬಂಗಾರ ಎಲ್ಲ ಕೊಳ್ತಾರೆ. ನಾನು ಏನು ತೊಗೊಂಡೆ ಅಂತ ಹೇಳ್ತೀನಿ. ಏನೂ ತೊಗೊಳ್ಲಿಲ್ಲ. ನಾನು ಬೆಳ್ಳಿದು ಕಾಲುಂಗುರ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನನಗೇನೋ ಗೊತ್ತಿಲ್ಲ, ನಮ್ಮನೆಯವ್ರು ಬಂದಿದ್ದು ಲೇಟ್ ಆಯಿತು. ಊಟ ಮಾಡಿ ಬೇಗ ಬಂದರು. ಆಮೇಲೆ ಮತ್ತೆ ಅವ್ರ ಅಣ್ಣನ ಬಿಡೋದಕ್ಕೆ ಅಂತ ಬಸ್ ಸ್ಟ್ಯಾಂಡಿಗೆ ಹೋದರು. ಆಮೇಲೆ ಎಷ್ಟೊತ್ತಿಗೋ ಮನೆಗೆ ಬಂದರು. ನಂಗೆ ಅದ್ರ ಬಗ್ಗೆ ನೆನಪೇ ಇಲ್ಲ. ಆಮೇಲೆ ನೆಕ್ಸ್ಟ್ ಡೇ ಹೇಳ್ತೀನಿ, ರೀ ನಾನು ಕಾಲುಂಗುರ ತೊಗೋಬೇಕು ಅಂದ್ಕೊಂಡಿದ್ದೆ, ಕೊಡಿಸ್ಲೇ ಇಲ್ಲ ನೀವು ಅಂತ. ನಮ್ಮದು ನೋಡಿ ಈ ಥರ ಇತ್ತು ಅಕ್ಷಯ ತೃತೀಯ. ನೀವೆಲ್ಲ ಏನೇನು ತೊಗೊಂಡ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಲ ಎಲ್ಲ ಒರೆಸಿ ಸ್ನಾನ ಕೂಡ ಆಯಿತು. ಈಗ ನಾನು ಪಾಯಸನ ಮಾಡ್ತಾಯಿದ್ದೀನಿ. ಹಾಲು ಹಾಕಿಬಿಟ್ಟು ನಾನು ಶಾವಿಗೆ ಮತ್ತು ಸಾಬುದಾನನ ಬೇಯೋದಕ್ಕೆ ಹಾಕಿದ್ದೀನಿ. ನಾನು ಸಾಬುದಾನನ ಮುಂಚೆನೇ ಬೇಯೋದಕ್ಕೆ ಹಾಕಬೇಕಾಗಿತ್ತು, ಶಾವಿಗೆಕ್ಕಿಂತ ಮುಂಚೆ. ನಾನು ಎರಡು ಒಟ್ಟಿಗೆ ಹಾಕಿದೆ, ಎರಡು ಒಟ್ಟಿಗೆ ಬೇಯುತ್ತೆ ಅಂತ. ಆದರೆ ಸಾಬುದಾನ ಬೆಂದಿರಲಿಲ್ಲ, ಶಾವಿಗೆ ಫುಲ್ ಬೆಂದೋಗ್ಬಿಟ್ಟಿತ್ತು, ಹಾಗಾಗಿತ್ತು. ಸ್ವಲ್ಪ ಗೋಡಂಬಿನ ನಾನು ತರಿ ತರಿಯಾಗಿ ರುಬ್ಬಿ ಇಟ್ಟಿದ್ದೀನಿ. ಹಾಗೆಯೇ ಮಿಲ್ಕ್ ಮೇಡ್ ಖಾಲಿ ಆಗ್ತಾ ಬಂದಿದೆ, ಹಾಗಾಗಿ ಅದರಲ್ಲಿ ಎಷ್ಟಿದೆಯೋ ಅಷ್ಟನ್ನು ಹಾಕಿಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಪಾಯಸಕ್ಕೆ ಮಿಲ್ಕ್ ಮೇಡ್ ಹಾಕಿ ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಆಮೇಲೆ ನಾನು ಹಾಲು ಹಾಕಿದ್ದೀನಿ, ಹಾಗೆ ಸಕ್ಕರೆ ಹಾಕಿದ್ದೀನಿ, ರುಬ್ಬಿರೋ ಗೋಡಂಬಿನ ಕೂಡ ಹಾಕಿದ್ದೀನಿ. ಇದಕ್ಕೆ ನಾನು ಇವತ್ತು ಒಗ್ಗರಣೆ ಹಾಕೋದಿಲ್ಲ, ರುಬ್ಬಿನೇ ಹಾಕಿದ್ದೀನಿ. ಅದು ಟೇಸ್ಟು ಚೆನ್ನಾಗಿ ಬರಲಿ ಅಂತ. ತುಂಬಾ ಚೆನ್ನಾಗಾಗಿತ್ತು ಪಾಯಸ. ಆದರೆ ಶಾವಿಗೆ ಫುಲ್ ಬೆಂದೋಗ್ಬಿಟ್ಟಿತ್ತು, ಸಾಬುದಾನ ಒಂಚೂರು ಬೇಯಬೇಕಾಗಿತ್ತು. ಶ್ರೇಯು ಹೇಳ್ದ ಹಂಗಾಗಿದೆ ಮಮ್ಮಿ ಅಂತ. ಹಾಗೆ ಮಿಲ್ಕ್ ಮೇಡ್ ಹಾಕಿ ಅದು ಸ್ವಲ್ಪ ಕುದ್ದ ನಂತರ ಅದನ್ನು ಇಳಿಸಿದೆ. ಹಾಗೆ ಶ್ರೇಯು ಕೂಡ ಬಂದ. ನಾನು ದೇವ್ರಿಗೆ ಕೂಡ ಒಂದು ಬೌಲಲ್ಲಿ ನೈವೇದ್ಯ ಮಾಡಿದೆ. ಈಗ ನಾನು ನನ್ನ ಮಗ ಊಟ ಮಾಡ್ತಾ ಇದ್ದೀವಿ. ಶ್ರೇಯುಗೆ ಫಸ್ಟು ಪಾಯಸ ಕೊಡ್ಲಾ ಅಂತ ಹೇಳಿದೆ. ಯಾಕೋ ನನ್ನ ಮಗ ಹ್ಞೂ ಅಂತು. ಅವನು ಹಾಸ್ಟೆಲಿಗೆ ಹೋದ್ಮೇಲೆ ಪಾಯಸ ಈ ಥರ ಸ್ವೀಟ್ಗಳನ್ನ ತಿನ್ನೋದಕ್ಕೆ ಕಲ್ತಿದ್ದಾನೆ. ಮನೇಲಿರ್ತಾ ಅವನು ಖಾರ ಒಂದು ಬಿಟ್ಟು ಬೇರೆ ಏನೂ ತಿಂತಿರಲಿಲ್ಲ. ಇವತ್ತು ಇದಾಗಿತ್ತು ನಮ್ಮ ಅಕ್ಷಯ ತೃತೀಯ ಬ್ಲಾಗ್. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ಬ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ.